ಇಂಡಿ ತಾಲೂಕಿನ ಸುಕ್ಷೇತ್ರ ಖೇಡಗಿ ಗ್ರಾಮದ ಪರಮ ತಪಸ್ವಿ ಸದ್ಗುರು ಗುಡ್ಡದ ಬಸವರಾಜೇಂದ್ರ ಮಹಾಶಿವಯೋಗಿಗಳ ಶ್ರೀಮಠದಲ್ಲಿ ದಿನಾಂಕ 15/7/2025ರಂದು ಮಂಗಳವಾರ ಸಾಯಂಕಾಲದ ಅವಧಿಯಲ್ಲಿ ಮುಂದೆ ಬರುವ ಡಿಸೆಂಬರ್ ತಿಂಗಳಲ್ಲಿ ಆಯೋಜಿಸಿರುವ ಕಾರ್ಯಕ್ರಮದ ಕುರಿತು ಖೇಡಗಿ ಹಿರಿಯ ತಾಯಂದಿರ ಪೂರ್ವಭಾವಿ ಸಭೆಯನ್ನು ಪೀಠಾಧಿಪತಿಗಳಾದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಶಿವಯೋಗಿಗಳ ಸಾನ್ನಿಧ್ಯದಲ್ಲಿ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯ ತಾಯಂದಿರು ಭಾಗವಹಿಸಿದ್ದರು. ಕುಂಭೋತ್ಸವ ಹಾಗೂ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮದ ಕುರಿತು ಚರ್ಚಿಸಲಾಯಿತು ಮತ್ತು ಮುಂದಿನ ಪೂರ್ವಭಾವಿ ಸಭೆಯು ರವಿವಾರ ದಿನಾಂಕ 20/7/2025ರಂದು ಮಧ್ಯಾಹ್ನ 12 ಗಂಟೆಗೆ ಶ್ರೀಮಠದಲ್ಲಿ ಆಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ಉಪ್ಪಿನ ಬೆಟಗೇರಿಯ ಶ್ರೀಗಳು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ ಎಂದು ಶ್ರೀಮಠದ ಪೀಠಾಧಿಪತಿಗಳಾದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಶಿವಯೋಗಿಗಳು ತಿಳಿಸಿದರು. ಸಂದರ್ಭದಲ್ಲಿ ಸಮಸ್ತ ತಾಯಂದಿರು ಪಾಲ್ಗೊಳ್ಳಲು ಶ್ರೀಮಠದಿಂದ ವಿನಂತಿಸಿಕೊಳ್ಳಲಾಗಿದೆ.
ಹೆಣ್ಣು ಮಕ್ಕಳ ಕುಂಭಾಭಿಷೇಕ ಉಡಿ ತುಂಬುವಂಥ ಕಾರ್ಯಕ್ರಮದ ಚರ್ಚೆ ಸಲುವಾಗಿ ಆಗಮಿಸಿರುವ ಎಲ್ಲ ನಮ್ಮ ಖೇಡಗಿಯ ತಾಯಿದರಲ್ಲಿ ಶರಣು ಶರಣಾರ್ಥಿ. ತಮ್ಮನ್ನ ಇಲ್ಲಿ ಬರ್ಮಾಡ್ಕೊಂಡಿದ್ದೇನು ಅಂತಂದ್ರೆ, ಡಿಸೆಂಬರ್ 12ರಿಂದ 1ನೇ ತಾರೀಕು, ಜನವರಿ 1ನೇ ತಾರೀಕಕ್ಕೆ ಇಲ್ಲಿ ಬಸವ ಪುರಾಣ ನಡೀತದೆ. ನವೆಂಬರ್ದಾಗ 21 ಹಳ್ಳಿ, 21 ಹಳ್ಳಿ ಬಸವ ಸಂಚಾರಿ ಬಸವ ಪುರಾಣ ಅಥವಾ ಧರ್ಮ ಜಾಗೃತಿಯ ಸಲುವಾಗಿ 21 ಹಳ್ಳಿ ಅದು ಪ್ರವಾಸ ಮಾಡೋದು. ಅದರ ಜೊತೆಗೆ ಅಲ್ಲಿ ರುದ್ರಾಕ್ಷಿ ಧಾರಣೆ, ಆಮೇಲೆ ಧರ್ಮದ ಸಂದೇಶ ಮತ್ತು ಚಟಗಳ ಭಿಕ್ಷೆ, ಹಿಂಗೆಲ್ಲ ಕಾರ್ಯಕ್ರಮ. ತುಂಬೋ ಕಾರ್ಯಕ್ರಮ, 5,000 ಮಂದಿ ಉಡಿ ತುಂಬೋ ಕಾರ್ಯಕ್ರಮ ಮುತ್ತೈದೆಯರದು, 1,000 ಕುಂಭಾಭಿಷೇಕ, ಅದರ ಜೊತೆಗೆ ಸಾಮೂಹಿಕ ವಿವಾಹ ಮತ್ತು ಪೂಜ್ಯರ ಪುಣ್ಯತಿಥಿಯ ಷಷ್ಠಬ್ದಿ ಸಮಾರಂಭ, ನಮ್ಮದು ಷಷ್ಠಬ್ದಿ ಸಮಾರಂಭ, ಸಾಧು ಮುತ್ಯನ 28, 29 ವರ್ಷದ ಪುಣ್ಯತಿಥಿಯ ಸಮಾರಂಭ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮ ಇಡೋಣದ್ರಿಂದ ನಿಮ್ಮೆಲ್ಲರ ಒಂದು ಆಶೆಯಂತೆ ಈ ಎಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಾಗ್ಯದ. ಅದಕ್ಕೆ ತಮ್ಮನ್ನ ಈಗ ಬರ್ಮಾಡ್ಕೊಂಡಿದ್ದು ಏನು ಅಂತಂದ್ರೆ, ನಾಳೆ ಬರ್ತಕ್ಕಂಥ ಕಾರ್ಯಕ್ರಮದೊಳಗೆ ಮುತ್ತೈದರ ಉಡಿ ತುಂಬುವುದಾಗಲಿ ಅಥವಾ ಲಗ್ನದೊಳಗಾಗಲಿ ಅಥವಾ ಕುಂಭಾಭಿಷೇಕದ ವ್ಯವಸ್ಥೆ ಆಗಲಿ, ಅದು ಹೆಣ್ಮಕ್ಳು ನೀವು ನಿಂತು ಮಾಡಬೇಕು. ಇದಕ್ಕೆ ನಿಮ್ಮೆಲ್ಲರ ನಾಲ್ಕೆಂಟು ಜನರದ ನಾನೀಗ ನಿಮ್ಮನ್ನ ಅದರದ್ದು ವಿಚಾರ ಮಾಡ್ಕೊಳಕತ್ತಿದ್ದೀವಿ. ಇನ್ನು ನೀವು ಯಾವಾಗ ಅಂತೀರಿ ಅವಾಗ ಇಡೀ ಎಲ್ಲರನ್ನ ಕರೆದು, ಎಲ್ಲ ಊರೊಳಗೆ ಎಷ್ಟು ಹೆಣ್ಮಕ್ಳು ಅದಾರ ಅವ್ರನ್ನೆಲ್ಲ ಕರೆದು ಒಂದು ಸಭಾ ತೊಗೊಂಡು, ಮೊನ್ನೆ ಎಲ್ಲ ಗಂಡ್ಮಕ್ಳದ್ದು ಕರೆದಿದ್ದೇವಲ್ಲ, ಹಂಗೆ ನಿಮಗೆಲ್ಲ ಹೆಣ್ಮಕ್ಳದ್ದು ಒಂದು ಕಮಿಟಿ ಕರಿತೀವಿ. ಕರೆದೇವು. ಅವಾಗ ನಮ್ಮ ಉಪ್ಪಿನ ಬೆಟಗೇರಿ ಶ್ರೀಗಳು ಪುರಾಣ ಹೇಳೋರೇ ಬರ್ತೀನಿ ಅಂದಾರ. ಮತ್ತು ಅವ್ರು ಏನು ಹೇಳ್ತಾರ, ಅವಾಗ ಅದನ್ನು ನೀವು ಯಾವಾಗ ತಾರೀಖು ಫಿಕ್ಸ್ ಮಾಡ್ತೀರಿ, ಈಗ ಒಟ್ಟು ಒಂದು 3-4 ದಿನದಾಗ ಮಾಡಬೇಕು ಶ್ರಾವಣದಟ್ಟಿಗೆ. ಈಗ ನಿಮ್ಮನ್ನ ಕರೆದು ಏನು ಅಂತಂದ್ರೆ, ಆವಾಗ ಎಷ್ಟು ದಿನದಾಗ ಕರಿಬೇಕು, ಮುಂಜಾನೆ ಕರಿಬೇಕು, ಸಂಜೆ ಕರಿಬೇಕು. ಆಮ್ಯಾಗ ನಿಮ್ಮ ಜೊತೆಗೆ ಹೊರಗಿನ ಮಂದಿನೂ ಬರ್ತೀನಿ ಅಂದಾರ, ಅವರು ಈ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ತೀನಿ ಅಂದಾರ. ಅದಕ್ಕೆ ಒಂದಿನ ಹಗಲೇ ತಾಯ್ತು ಅಂತಂದ್ರೆ ಸರಿ ಆಗ್ತದ ಅಂತ ನಮ್ಮ ಭಾವನೆ. ಯಾಕಂದ್ರೆ ಅವರು ಬರೋರು ಇರ್ತಾರ, ಹೋಗೋರು ಇರ್ತಾರ. ನೀವು ರಾತ್ರಿ ಎಲ್ಲ ನಾವೆಲ್ಲ ಒಕ್ಕಲಿಗರು ಖರೆ, ರಾತ್ರಿ ಅಂದ ಕೂಡಲೇ ಅವರಿಗೆ ತೊಂದರೆ ಆಗ್ತದೆ. ಅದಕ್ಕೆ ಒಂದಿನ ಯಾವಾಗ ನೀವು ಏನು ಬೆಳಿಗ್ಗೆ ಅಂದ್ರೆ ಬೆಳಗ್ಗೆ ಬರ್ತಾರ, ಮಧ್ಯಾಹ್ನ ಅಂದ್ರೆ ಮಧ್ಯಾಹ್ನ ಬರ್ತಾರ. ಇದು ಮೊದಲೇದು ವಿಚಾರ.
ಒಂದಿಟ್ಟು ಏನು ಪ್ರಸಾದ ತೊಗೊಂಡು ಬಂದಿರ್ತಾರ. ಮತ್ತು ಒಂದಂದ್ರೆ ಎರಡು ಮೂರು ನಾಲ್ಕರ ತನ ಅಲ್ರಿ, ಮೂರು ತನ ಅಲ್ರಿ. ಮಧ್ಯಾಹ್ನದಾಗ ಹಗಲತ್ತಾದ್ರೂ ಚಲೋ ಆಗ್ತದ್ರಿ.
ಅದೇ ಹಗಲೇ ಈಗ ಅವರು ಬಂದು ಹೋಗೋರು ಇರ್ತಾರೆ.
ಹಿಂಗಾದ್ರ ಅವಸರ ಆಗ್ತದ್ರಿ. ಹಾ, ಹೋಗೋರು ಇರ್ತಾರೆ. ಅದಕ್ಕೆ ಹೇಳೋದ್ರಿ.
ನೀವ್ ಹೆಂಗ್?
ನಾಳೆ ರವಿವಾರ 12, ಮಧ್ಯಾಹ್ನ 12 ಗಂಟೆಗೆ ಎಲ್ಲರನ್ನ ಕರ್ಕೊಂಡು ಮಠಕ್ಕೆ ಬರ್ರಿ.